Gadag ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಅಹಿಂದ ಒಕ್ಕೂಟಗಳಿಂದ ಜನಪರ ಆಡಳಿತ ನೀಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕೇಂದ್ರ ಸರ್ಕಾರದ ಷಡ್ಯಂತ್ರ ವಿರೋಧಿಸಿ ಎಂಬ ಘೋಷವಾಕ್ಯದೊಂದಿಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 27/8/2024ರ ಮಂಗಳವಾರದಂದು ಬೆಳಗ್ಗೆ 9:30ಕ್ಕೆ ಗಜೇಂದ್ರಗಡ ನಗರದ ಎಪಿಎಂಸಿ ಆವರಣದಿಂದ ಅಹಿಂದ ಒಕ್ಕೂಟಗಳು ಮೆರವಣಿಗೆಯ ಜಾಥಾವನ್ನು ನಡೆಸಲಿವೆ. NKS TV4 news bureau, Gajendragad.
ಇರುವ ಹಾಗೆ ಈ ರಾಜ್ಯದ ಧೀಮಂತ ನಾಯಕರು, ಸರ್ವ ಜನಾಂಗದ ಅಭಿವೃದ್ಧಿಗಾಗಿ ದುಡಿತಕ್ಕಂಥ, ಈ ರಾಜ್ಯದಲ್ಲಿ ಎರಡನೇ ಅವಧಿಗೆ ಮುಖ್ಯಮಂತ್ರಿಗಳಾಗಿ ಬಹಳಷ್ಟು ಜನಪರವಾದಂಥ ಕೆಲಸಗಳನ್ನು ನೆರವೇರಿಸಿ ಇಡೀ ನಾಡಿನ ಉದ್ದಗಲಕ್ಕೂ ಜನಸಾಮಾನ್ಯರಿಗೆ 5 ಗ್ಯಾರಂಟಿಗಳನ್ನು ಕೊಟ್ಟಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಕೇಂದ್ರದ ಮೋದಿಯವರ ಸರ್ಕಾರ ಹಿಂಬಾಗಿಲಿನಿಂದ ಹೇಗಾದರೂ ಮಾಡಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ 136 ಸೀಟ್ ಗೆದ್ದಂಥ ಒಂದು ಪಕ್ಷದ ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನು ಕಸಿದುಕೊಳ್ಳಲಿಕ್ಕಾಗಿ ಹಿಂಬಾಗಿಲಿನಿಂದ ರಾಜಕೋಟದ ಮೂಲಕ ಅಸಂವಿಧಾನಿಕವಾದಂಥ ವಿಚಾರದಲ್ಲಿ ಇವತ್ತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಮೈಸೂರಿನ ಮೂಡಾ ಪ್ರಕರಣ ಮುಂದಿಟ್ಟುಕೊಂಡು ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕಲ್ಪಿಸಿದಂಥ ಈ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾದಂಥ ಗೆಹ್ಲೋಟ್ ಅವರ ವಿರುದ್ಧ ಇಡೀ ರಾಜ್ಯಾದ್ಯಂತ ಎಲ್ಲ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಬುದ್ಧಿಜೀವಿಗಳು, ಮುಖ್ಯವಾಗಿ ನಮ್ಮೆಲ್ಲ ಅಹಿಂದ ವರ್ಗದವರು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾರೆ. ಅದರ ಭಾಗವಾಗಿ ಗಜೇಂದ್ರಗಡದಲ್ಲಿ ಕೂಡ ಮಂಗಳವಾರ 27ನೇ ತಾರೀಕು ದೊಡ್ಡ ಮಟ್ಟದ ತಾಲೂಕು ಮಟ್ಟದ ಅಹಿಂದ ವರ್ಗದ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟಕ್ಕೆ ಈ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ GS ಭಟ್ರವರು ಹೋರಾಟಕ್ಕೆ ಚಾಲನೆ ನೀಡಿ ಆ ಹೋರಾಟದಲ್ಲಿ ಅವರು ಕೂಡ ಭಾಗವಹಿಸ್ತಾರೆ. ಆ ಕಾರಣಕ್ಕಾಗಿ ಮಾಧ್ಯಮದ ಸನ್ಮಿತ್ರರ ಜೊತೆ ವಿಚಾರ ಹಂಚ್ಕೊಳತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮದ ಮಿತ್ರರನ್ನ ಮತ್ತೊಮ್ಮೆ ಸ್ವಾಗತ ಮಾಡ್ತಾ ನಮ್ಮ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಹಿರಿಯರಾದಂಥ VR Gudisagar ಅವರು ಎರಡು ವಿಚಾರವನ್ನು ಹಂಚ್ಕೊಂತಾರೆ, ತಾವೆಲ್ಲ ಆಲಿಸಬೇಕು.
ಸಮಾಜದ ಮುಖಂಡರೇ, ಅಹಿಂದ ತಮಗೆಲ್ಲ ಗೊತ್ತಿದ್ದ ಪ್ರಕಾರ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ದೇವರಾಜ ಅರಸು ನಂತರ 5 ವರ್ಷ ಯಾರು ಸಂಪೂರ್ಣ ಅಧಿಕಾರ ನಿರ್ವಹಿಸಿದ ಮುಖ್ಯಮಂತ್ರಿ ಯಾರಾಗಲಿಕ್ಕೆ ಸಿದ್ದರಾಮಯ್ಯ. ಅವರು 40 ವರ್ಷ ರಾಜಕೀಯ ಜೀವನದೊಳಗೆ ಇವತ್ತಿನವರೆಗೂ ಒಂದು ಕಪ್ಪು ಚುಕ್ಕೆ ಬಂದಿಲ್ಲ. ತಮಗೆಲ್ಲ ಗೊತ್ತೈತಿ, ಅವರ ಕುಟುಂಬದ ಹೆಸರಲ್ಲೇ ಮೂಡಾ ಪ್ರಕರಣ, ಅದು ಇಂಡಿವಿಜುವಲ್ ಆ್ಯಕ್ಟ್ ತಮ್ಗೆ ಗೊತ್ತೈತಿ. ಈಗ ಒಬ್ಬ ತುಡು ಮಾಡ್ತಾನೆ, ತುಡು ಮಾಡಿದಾಗ ತುಡುವಿನ ಮೇಲೆ ಕೇಸ್ ಹಾಕ್ತಿರೋ ನಾವು ತಂದೆ ತಾಯಿ ಮೇಲೆ ಕೇಸ್ ಹಾಕ್ತೀವಿ. ಅದೇ ಪ್ರಕಾರ ಇದು ಕೇಸ್, ಮೂಡಾ ಕೇಸ್ ಏನೇ ಇದ್ರು ಅಕಸ್ಮಾತ್ ತಪ್ಪಿದ್ರೆ ಅವ್ರ ಹೆಣ್ಮಕ್ಳ ತಪ್ಪು ಬರ್ತೈತೆ ಹೊರತು ಸಿದ್ದರಾಮಯ್ಯ ಪಾತ್ರ ಇರೋದು ಇಲ್ಲೇ ಇಲ್ಲ. ಇದು ಸಾಮಾನ್ಯ ಜನರಿಗೆ ಗೊತ್ತಾಗುತ್ತೆ, ಸಾಮಾನ್ಯ ಗೊತ್ತು. ಅಂಥದನ್ನ ಸೆಂಟ್ರಲ್ ಪ್ರಸರದಿಂದ ಪಟ್ಟ ಪ್ರಾಸಿಕ್ಯೂಷನ್ ಹಾಕಬೇಕು ಅಂತ ತಿಳ್ಕೊಂಡು ಏನು ಮಾಡ್ಯಾರ, ಅನುಮತಿ ಕೊಟ್ಟಾರೆ. ಅದಕ್ಕೆ ಈ ಕರ್ನಾಟಕ ಹೈಕೋರ್ಟು ಆಲ್ರೆಡಿ ಮಧ್ಯಂತರ ತಡೆ ಆಜ್ಞೆ ಮಾಡ್ಯಾರ. ಅವ್ರ ಬೆಂಬಲಿಗೆ ಮೊನ್ನೆ ನಡೆದಂಥ CLP meeting ಒಳಗೆ 136 MLAಗಳು ಸಪೋರ್ಟ್ ಮಾಡ್ಯಾರ. ಅಷ್ಟಲ್ಲ, ನಿನ್ನ ದಿಲ್ಲಿಗೆ ಹೋಗಿದ್ರು ಅವ್ರು. ಅಲ್ಲಿ ಅಂತೂ ಪೂರ್ತಿ AICC ಸಂಪೂರ್ಣ ನಿಮ್ಮ ಬೆಂಬಲಿಗೆ ನಿಂತೇವೆ ಅಂತ ಹೇಳ್ಯಾರ. ಅಷ್ಟಲ್ಲ, ಇಡೀ ಕರ್ನಾಟಕ ರಾಜ್ಯದ 7 ಕೋಟಿ ಜನ ಸಿದ್ದರಾಮಯ್ಯ ಇದ್ದಾರ. ಅದಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ಕೂಡ ಇಡೀ ಕರ್ನಾಟಕ ರಾಜ್ಯ ತುಂಬ ಸಿದ್ದರಾಮಯ್ಯ ಅಭಿಮಾನಿಗಳು ಪ್ರತಿ ದಿವಸ ಸ್ಟ್ರೈಕ್ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ನಾವು ಕೂಡ 27ನೇ ತಾರೀಕಿಗೆ ನಮ್ಮ ರೋಣ ತಾಲೂಕಿನ ಜನಪ್ರಿಯ ಶಾಸಕರಾದ GS Math ನೇತೃತ್ವದೊಳಗೆ ಈ ಅಹಿಂದ ಸಮಾವೇಶ ಮಾಡಬೇಕಂತ ತಿಳ್ಕೊಂಡು ನಿರ್ಧಾರ ಮಾಡೇವಿ. APMCಯಿಂದ ಮೆರವಣಿಗೆ ಹೋಗ್ಬೇಕು ಅಂತ ತಿಳ್ಕೊಂಡು ನಾವು ಠರಾವು ಮಾಡೇವಿ. ಅದಕ್ಕೆ ದಯಮಾಡಿ ಅವತ್ತಿನ ದಿವಸ ಎಲ್ಲರೂ ದೊಡ್ಡ ಪ್ರಮಾಣದೊಳಗೆ ನಾವು ಕನಿಷ್ಠ ಒಂದು 4-5 ಸಾವಿರ, 4-5 ಸಾವಿರ ಜನ ಕೂಡ್ಬೇಕಂತ ಉದ್ದೇಶ ಐತೆ ನಮ್ಗೆ. ಈ ಗಡಾಸ್ತಿಗಳ ತಾಲೂಕಿನಿಂದ ಒಂದು ಒಳ್ಳೆಯ ಸಂದೇಶ ಹೋಗ್ಬೇಕಾಗೈತಿ. ಅದಕ್ಕೆ ತಾವೆಲ್ಲರೂ ಇವತ್ತು ದಿವಸ ಬಂದದಕ್ಕೆ ತಮ್ಮೆಲ್ಲರಿಗೂ ನಾನು ಆಭಾರ ಅನ್ನಿಸ್ತೇನೆ. ದಯಮಾಡಿ ಒಂದು 15 ನಿಮಿಷ ತಡ ಆದಕ್ಕೆ ಮಾಧ್ಯಮದ ರಂಗು ಕಡಿಮೆಯಿಂದ ಬರಬೇಕಂತ ನಾನು ಅದಕ್ಕೆ ದಯಮಾಡಿ ತಮ್ಮಲ್ಲಿ ಕ್ಷಮೆ ಕೇಳ್ತೇನೆ. ವೇದಿಕೆಯಂತ ಜೈನ ಸಮಾಜದ ಮುಖಂಡರು, ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದಂಥ ಅಶೋಕ್ ಬಾಗ್ಮಾರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕಂತ ತಿಳ್ಕೊಂಡು ತಮ್ಮಲ್ಲಿ
ಜನರ ಹಿರಿಯರಿಗೂ ಹಾಗೂ ಎದುರಿಗೆ ಸೇರಿದ ಎಲ್ಲ ಅಭಿಮಾನಿಗಳಿಗೂ ಅನಂತ ನಮಸ್ಕಾರ. ಪತ್ರಿಕಾಕರ್ತರು ಹೆಚ್ಚಿನ ಒಂದು ಕಾಳಜಿ ವಹಿಸಿ ಇದನ್ನು ಹೆಚ್ಚಿನ ಪ್ರಸಾರ ಮಾಡ್ತಕ್ಕಂಥ ಕೆಲಸ ನಿಮ್ಮ ಜವಾಬ್ದಾರಿ ಮೇಲಿದೆ. ಯಾಕಂದರೆ ಈ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬಹುತೇಕ ಕರ್ನಾಟಕ ರಾಜ್ಯದ ಇತಿಹಾಸದೊಳಗೆ ಯಾವುದೇ ಒಂದು ಚುಕ್ಕಿ ಅಲ್ಲದೆ ಎಲ್ಲ ಧರ್ಮದ ಬಾಂಧವರಿಗೆ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ, ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾದ ವ್ಯಕ್ತಿ ಅಲ್ಲ ಅವರು. ಅಂಥ ವ್ಯಕ್ತಿಗಳನ್ನ ಭದ್ರ ಬುನಾದಿ ಹಾಕಿದ ಕರ್ನಾಟಕದೊಳಗ ಈ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರದವರು ಇದನ್ನು ಹೇಗಾದ್ರೂ ಮಾಡಿ ಅಲ್ಲಾಡಿಸಿ ಸಿದ್ದರಾಮಯ್ಯ ಸರಿಸ್ಬಿಟ್ಟು ಪಕ್ಷ ಒಡೆದು ನಾವು ಸರ್ಕಾರ ರಚನೆ ಮಾಡ್ತಕ್ಕಂಥ ದುಷ್ಟ ವಿಚಾರಕ್ಕೆ ಅವರು ಕೈ ಹಾಕ್ಯಾರ. ಇದು ಬಹುತೇಕ ಯಾವ ಬ್ರಹ್ಮದೇವರು ಬಂದರೂ ಇದು ಸಾಧ್ಯವಿಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಇಂಥ ವ್ಯಕ್ತಿಗೆ ಇಡೀ ರಾಜ್ಯ ಬೆಂಬಲವಾಗಿ ನಿಂತಿದೆ. ಇವತ್ತು 6.5 ಕೋಟಿ ಜನ ಯಾವುದೇ ಜಾತಿ ಪಕ್ಷ ಭೇದವಿಲ್ಲದೆ ಅವರ ಕಂಕಣಕ್ಕೆ ನಿಂತಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಅವರಿಗೆ ಬೆಂಬಲ ಸೂಚಿಸಿ ನಮ್ಮ ರಾಜ್ಯದ ಒಂದು ಒಗ್ಗಟ್ಟನ್ನ ದಿಲ್ಲಿ ಮೋದಿ ಸರ್ಕಾರ ನಡೆಸ್ತಕ್ಕಂಥ ಕೆಲಸ ತೋರಿಸ್ಬೇಕು. ಈಗ ಬಿಜೆಪಿ ನೋಡ್ರಿ, ಸಿದ್ದರಾಮಯ್ಯ 25 ಹಿಂದೆ ಬಿಜೆಪಿ ಮಾಡಿದ ಅವ್ಯವಹಾರದ ಲಿಸ್ಟ್ ಐತಿ. ಆದ್ರೆ ಒಂದೊಂದು ಬೀಚ್ ಇಟ್ಟರೆ ಇವರೆಲ್ಲರೂ ಮತ್ತು ಪರಿಸ್ಥಿತಿ ಗಂಭೀರ ಐತಿ. ಆದ್ರೂ ನಡೀತಾ ಹೆಚ್ಚು ರಾಜಕೀಯ ಈ ಪಕ್ಷ ಇರಲಿ ಅವ್ರು ಇರಲಿ ಅಡ್ಜಸ್ಟ್, ಇದು ಏನೂ ಇಲ್ಲದೆ ಇವ್ರ ಮ್ಯಾಗ ತಪ್ಪು ಹೊರಿಸಿ ಅದು ಅದ್ಭುತ ಒಂದು ಕೆಟ್ಟ ಸಾಧನೆ ಮಾಡ್ಯಾರ. ಇದಕ್ಕೆ ಹೈಕಮಾಂಡ್ ಸಹಿತ ಬೆಂಬಲ ಕೊಟ್ಟೈತೆ. ಹೀಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಅವ್ರ ಬೆಂಬಲ ಸೂಚಿಸಂತ ಹೇಳಿ.
ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ ವಿರುದ್ಧವಾಗಿ ಹೋರಾಟದ ಈ ಒಂದು ಪೂರ್ವಭಾವಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಹಿಂದೂ ವರ್ಗದ ಹಿರಿಯರೇ ಹಾಗೂ ಸಹೋದರರೇ, ಸಹೋದರಿಯರೇ ಹಾಗೂ ಪತ್ರಿಕಾ ಮಾಧ್ಯಮದ ನನ್ನ ಸನ್ಮಿತ್ರರೇ, ಇವತ್ತು ನಾವು ಹಿಂದೂ ವರ್ಗದವರು ಏನಾದರೂ ಜಾಗೃತಿಗೊಳ್ಳದೆ ಹೋದ್ರೆ ಈ BJPಯವರ ಒಂದು ಮನಸ್ಥಿತಿ, ಯಾಕಂದರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನು ಸುಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು. ಈಗ ಈ ಸಿದ್ದರಾಮಯ್ಯನವರ ಒಂದು ವಿರುದ್ಧ ಪ್ರಾಸಿಕ್ಯೂಷನ್ ಮಾಡಿದ್ರು ಕೂಡ ಸಂವಿಧಾನಕ್ಕೆ ಬಗೆದಂಥ ಒಂದು ಅಪಚಾರ ಅಂತಲೇ ನಾವು ಇವತ್ತು ಭಾವಿಸ್ಬೇಕಾಗ್ತದೆ. ಯಾಕಂದ್ರೆ ಸಂವಿಧಾನ ಬಿಟ್ಟು ಅಧಿಕಾರ ಇಲ್ಲ, ಅಧಿಕಾರ ಬಿಟ್ಟು ಸಂವಿಧಾನ ಇಲ್ಲ. ಇವರು ನೇರವಾಗಿ ಸಂವಿಧಾನಕ್ಕೆ ಕೈ ಹಾಕಿದ್ರೆ ಇನ್ನು ನಾವು ಉಳಿಗಾಲ ಇಲ್ಲ ಅಂತ ಹೇಳ್ಬಿಟ್ಟು ರಾಜ್ಯಪಾಲರ ಮುಖಾಂತರ ಸಂವಿಧಾನಕ್ಕೆ ಅಪಚಾರ ಮಾಡಿ ಇವತ್ತು ಸಿದ್ದರಾಮಯ್ಯನವರನ್ನ ಹೇಗಾದ್ರೂ ಮಾಡಿ ಅಹಿಂದ ವರ್ಗದ ಒಂದು ಜನಶಕ್ತಿಯನ್ನು ನಾವು ಕುಂದಿಸ್ಬೇಕಂತ ಹೇಳ್ಬಿಟ್ಟು ಏನು ಈ BJP ಮುಂಚೆ ಒಬ್ಬರೇ ಇದ್ರು, ಈಗ ಅವ್ರ ಜೊತೆಗೆ ಆ ಪಕ್ಷಕ್ಕೆ ಹೆಸರಿಗೆ ಕಳಂಕ ಬರುವಂತಹ ಜಾತ್ಯತೀತ ಜನತಾದಳ ಸೆಕ್ಯುಲರ್ ಅಂತ ಹೇಳಿ ಅವ್ರ ಹೆಸರಿಟ್ಕೊಂಡು ಆ ಕೋಮುವಾದಿಗಳ ಜೊತೆಗೆ ಸೇರ್ಕೊಂಡು ಅವರು ಕೂಡ ಇವತ್ತು ಸಂವಿಧಾನಕ್ಕೆ ಏನು ಅಪಚಾರ ಬಗೆಯಾಕತ್ತಾರ, ಅದ್ರ ವಿರುದ್ಧವಾಗಿ ನಾವು ಇವತ್ತು ಧ್ವನಿ ಎತ್ತಲೇಬೇಕಾಗತ್ತ. ಯಾಕಂದ್ರೆ ಇಡೀ ಹಿಂದೂ ವರ್ಗ ನಮ್ಮ ರೋಣ ತಾಲೂಕು ಮಟ್ಟದಂತ ಗಜೇಂದ್ರಗಡ ಮತ್ತು ರೋಣ ತಾಲೂಕಿನ ಮಟ್ಟದಲ್ಲಿ ಕರೆದಂತ ಈ ಒಂದು ಸಿದ್ದರಾಮಯ್ಯನವರಿಗೆ ಏನೋ ಇವತ್ತು ಬೆಂಬಲ ಕೊಡ್ತೀವಿ.
ಇದು ರಾಜ್ಯದಲ್ಲಿ ಒಂದು ಮಾದರಿ ಹೋರಾಟ ಆಗಬೇಕು. ಯಾಕಂದ್ರೆ ಈ ಒಂದು ಹೋರಾಟ, ಈ ಒಂದು ಜನಶಕ್ತಿ ನೋಡಿ ಆ ಮೋದಿ ಮತ್ತು ಅಮಿತ್ ಶಾ ನಡೆದು ಹೋಗ್ಬೇಕು. ಆದ್ದರಿಂದ ದಯವಿಟ್ಟು ನಾನೆಲ್ಲ ನನ್ನ ಸಹೋದರರಲ್ಲಿ ಹಿರಿಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮಂಗಳವಾರ ದಿನ ತಮ್ಮ ಏನೇ ಕೆಲಸ ಕಾರ್ಯಗಳು ಇದ್ದೇ ಇರ್ತಾವೆ, ಅವನ್ನೆಲ್ಲ ಬದಿಗೊತ್ತಿ ಅವತ್ತೊಂದಿನ ಬಂದು ನಾವು ಸಿದ್ದರಾಮಯ್ಯರಿಗೆ ಬೆಂಬಲವನ್ನು ಕೊಟ್ಟಿದ್ದೇ ಆದ್ರೆ ಅವ್ರು ನಮ್ಮ ಸರಿಯಾಗಿ ಬರೋದಿಲ್ಲ. ಇನ್ನೂ ಹೆಚ್ಚು ನಾವು ಸಂವಿಧಾನದ ಒಳಗೆ ಕೆಲಸವನ್ನು ಮಾಡ್ತೀವಿ, ಸಂವಿಧಾನವನ್ನು ಉಳಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಹೇಳಿ ಇಲ್ಲಿ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನನ್ನ ಹಿರಿಯರಿಗೂ, ನನ್ನ ಸಹೋದರರಿಗೂ ಮತ್ತು ಪತ್ರಿಕಾ ಮಾಧ್ಯಮದ ನನ್ನ ಸನ್ಮಿತ್ರರಿಗೂ ವಂದಿಸಿ ಎರಡು ಮಾತುಗಳಿಗೆ ವಿರಾಮ.
ಈ ಒಂದು 27ನೇ ತಾರೀಕು ಗಜೇಂದ್ರಗಡ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ ಪೂರ್ವಭಾವಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ
ಆಕಾಶ ಸ್ವಲ್ಪ ಸೈಡ್ ನಿಂದ್ರ, ಒಂದು ಫೋಟೋ ತೊಗೊಂಡ್ಬಿಡ್ತೇನೆ. ಈ ಮುಂದೆ ಅಂದ್ರೆ ಹೆಂಗೆ? ಹಾಂ, ದೊಡ್ಡ ಕ್ಯಾಮ್ರಾ ಇರ್ತದೆ, ಹಿಂದಾದ್ರೆ ತಗೊಳಕ.
ಅಹಿಂದ ಸಮಾಜದ ಮುಖಂಡರೇ, ಇವತ್ತು
ಬಾಟ್ಲಿ ತೆಗಿ ಬಾಟ್ಲಿ.
ಇಡೀ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಚರ್ಚೆ ಆಗ್ತಿರ್ತಕ್ಕಂಥ ವಿಷಯ ಅಂತಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು 40 ವರ್ಷದ ತಮ್ಮ ರಾಜಕೀಯ ಜೀವನದಲ್ಲಿ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆಯನ್ನ ಇಲ್ಲದೆ ಅವರು ರಾಜಕಾರಣವನ್ನ ಮಾಡಿರ್ತಕ್ಕಂಥದ್ದು. ಇವತ್ತು ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಇವತ್ತು ಏನಾದರೂ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ, ಅವರ ಶಕ್ತಿಯನ್ನ ಕುಗ್ಗಿಸ್ಬೇಕು, ಅವರನ್ನ ಧ್ವನಿಯನ್ನ ಅಡಗಿಸ್ಬೇಕನ್ನೋ ಒಂದು ದೃಷ್ಟಿಯಿಂದ ಏನು ಇವತ್ತು ಮೂಡಾ ಪ್ರಕರಣವನ್ನ, ಅವರಿಗೆ ಸಂಬಂಧನೇ ಇಲ್ಲದಿರ್ತಕ್ಕಂಥ ಪ್ರಕರಣವನ್ನ ಸನ್ಮಾನ್ಯ ಸಿದ್ದರಾಮಯ್ಯನ ಸಾಹೇಬರ ಒಂದು ತಲೆಗೆ ಕಟ್ಟುವಂತ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಇವತ್ತು ನ್ಯಾಯಾಂಗ ವ್ಯವಸ್ಥೆ, ಯಾಕಂದ್ರೆ ಈಗ ತಾನೇ ನಮ್ಮ ಹಿರಿಯರು ಹೇಳಿದ್ರು, ಈಗ ನಾನು ಕಳ್ಳತನ ಮಾಡಿದ್ನಂತಂದ್ರ ನನ್ನ ತಂದೆ ಅದಕ್ಕೆ ಆರೋಪಿ ಅಲ್ಲ, ನನ್ನ ಅಣ್ಣ ಆರೋಪಿ ಅಲ್ಲ, ನನ್ನ ಹೆಂಡತಿ ಅಲ್ಲ. ಕಳ್ಳತನ ಮಾಡಿದಂಥ ಆರೋಪಿ ಕಳ್ಳಾಗ್ತಾನೆ. ಇದನ್ನು ಹೊರತುಪಡಿಸಿ ಅದೇನಾದ್ರೂ ಇವತ್ತೆಲ್ಲ ಇವತ್ತು ಮಾಧ್ಯಮದೊಳಗ, ಪತ್ರಿಕೆ ಒಳಗ ನಾವೆಲ್ಲ ಪ್ರತಿದಿನ ನೋಡ್ತಾ ಇದ್ದೀವಿ.